ಮಕರ ರಾಶಿಯವರ ಸದ್ಯದ ಗ್ರಹಚಾರ ಸ್ಥಿತಿ ನೋಡಿ. ರವಿ ಸ್ವಕ್ಷೇತ್ರವಾದ ಸಿಂಹದಲ್ಲಿದ್ದಾನೆ, ಕುಜ ಶತ್ರು ಕ್ಷೇತ್ರವಾದ ಕನ್ಯಾದಲ್ಲಿ, ಬುಧ ಆಗಸ್ಟ್ 30ರ ನಂತರ ಮಿತ್ರ ಕ್ಷೇತ್ರವಾದ ಸಿಂಹರಾಶಿಗೆ ಪ್ರವೇಶಿಸಲಿದ್ದಾನೆ, ಗುರು ಶತ್ರು ಕ್ಷೇತ್ರವಾದ ಮಿಥುನದಲ್ಲಿ, ಶುಕ್ರ ಆಗಸ್ಟ್ 20ರ ನಂತರ ಶತ್ರು ಕ್ಷೇತ್ರವಾದ ಕಟಕಕ್ಕೆ ಬರಲಿದ್ದಾನೆ, ಶನಿ ಮೀನದಲ್ಲಿ, ರಾಹು ಮಿತ್ರ ಕ್ಷೇತ್ರವಾದ ಕುಂಭದಲ್ಲಿ, ಕೇತು ಶತ್ರು ಕ್ಷೇತ್ರವಾದ ಸಿಂಹದಲ್ಲಿ ಸಂಚರಿಸುತ್ತಿದ್ದಾರೆ. ಈಗ ಇದರ ಫಲ ತಿಳ್ಕೊಳ್ಳುವ. ನೋಡಿ, ಅನವಶ್ಯಕ ವಿರೋಧ, ನಿಷ್ಠುರ, ಶತ್ರುಗಳಿಂದ ತೊಂದರೆ, ಚಿಂತೆ, ಜಿಗುಪ್ಸೆ, ಜ್ವರಾದಿ ರೋಗಗಳು, ಚರ್ಮ ರೋಗ, ಅಪಮಾನಕರ ಪ್ರಸಂಗ, ಮನೆಯಲ್ಲಿ ಜಗಳ, ಅಶಾಂತಿ, ನೆಮ್ಮದಿ ಇಲ್ಲ, ಶರೀರದಲ್ಲಿ ಕ್ಷೀಣತೆ ಮತ್ತು ಮುಖದ ಕಾಂತಿಯ ಕ್ಷೀಣತೆ, ಅತ್ಯಂತ ಕಿರಿಕಿರಿಗಳು, ಪ್ರಾಮಾಣಿಕತೆಯಿಂದ ಮುಂದೆ ಹೋದರೂ ನಿಮ್ಮದೇ ತಪ್ಪಾಗುವಂಥದ್ದು, ಮತ್ತು ಮದುವೆ ಆಗಿದ್ರೆ ಪತಿ ಪತ್ನಿಯರಲ್ಲೂ ಅಶಾಂತಿ, ಒಟ್ಟಿನಲ್ಲಿ ಮನಸ್ಸಿಗೆ ಸುಖವಿರದು, ಮನೆಯಲ್ಲಿ ಅನಾರೋಗ್ಯದಿಂದಾಗಿ ಚಿಂತೆ, ವಿಪರೀತ ಹಣದ ತೊಂದರೆ, ಸಾಲಬಾಧೆ, ಪ್ರತಿ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಸಂಶಯ ಪ್ರವೃತ್ತಿ, ಯಾವ ರೀತಿ ಪಲ್ಟಿ ಹೊಡೆದ್ರು ದಡ ಮುಟ್ಟುವ ಪೂರ್ಣ ವಿಶ್ವಾಸ ಕಾಣ್ತಾನೆ ಇಲ್ಲ. ನೋಡಿ, ಮಕರ ರಾಶಿಯವರಿಗೆ ಸ್ವಜಾತಿಯ ಅಥವಾ ಆಪ್ತ ವರ್ಗದವರಿಂದಲೂ ಅಲ್ಪ ಕಾರಣಕ್ಕೆ ವಿರೋಧ ಉಂಟಾಗುತ್ತದೆ. ಅವಿಚಾರ ಕೃತಿಗಳೆಡೆಗೆ ಬುದ್ಧಿ ಹರಿಯುತ್ತದೆ. ನ್ಯಾಯಾಲಯದ ತೊಂದರೆ, ಸ್ತ್ರೀಯರಿಂದ ವಿಪತ್ತು, ಉತ್ಪನ್ನದ ದೃಷ್ಟಿಯಿಂದ ಸ್ಥಿತಿಯು ಚಿಂತಾಜನಕವಾಗಿರುತ್ತದೆ. ಒಟ್ಟಿನಲ್ಲಿ ಸ್ವಸ್ಥತೆಯೇ ಹಾರಿ ಹೋಗುತ್ತದೆ. ಮನಸ್ಸು ವ್ಯಗ್ರ ಅಂದರೆ ಈ ತಳಮಳದಲ್ಲಿಯೇ ಇರ್ತದೆ. ನೋಡಿ, ದ್ವಿತೀಯದ ರಾಹು ಸಂಪತ್ತಿನ ಅಭಿವೃದ್ಧಿಗೆ ಅವಕಾಶ ಕೊಟ್ಟರೂ ಸದ್ಯ ಶರೀರಕ್ಕೆ ಪೀಡೆ, ಸಹಿಸಲಾರದಷ್ಟು ಮಾನಸಿಕ ಯಾತನೆ, ಪತ್ನಿ ಪುತ್ರರ ಸಹಕಾರವೂ ಇಲ್ಲದಿರುವಿಕೆ ಮತ್ತು ಸದ್ಯ ಇರುವ ಚಿನ್ನವನ್ನು ಮಾರಾಟ ಅಥವಾ ಅಡವಿಡುವ ಪರಿಸ್ಥಿತಿಯನ್ನು ಉಂಟು ಮಾಡ್ತಾನೆ. ಕೇತು ಅಂತೂ ಹಿಂಸಾ ಪ್ರವೃತ್ತಿ, ದೇಹಕ್ಷಯ, ಮೃತ್ಯು ಭಯ, ದಾರಿದ್ರ್ಯ, ಅಶುಭ ವಾರ್ತೆ, ಪರರಿಗೆ ವಂಚಿಸಬೇಕಾದಂಥ ಪರಿಸ್ಥಿತಿ, ನೀಚ ಜನರ ಸಹವಾಸ ಮತ್ತು ಈ ಸಾಲಬಾಧೆಗಳನ್ನು ನೀಡ್ತಾನೆ. ಮಕರ ರಾಶಿಯವರಿಗೆ ಶನಿ ಒಬ್ಬನೇ ಸದ್ಯ ಶುಭ ಫಲ ಕೊಡುವಂಥದ್ದು. ಅಂದರೆ ಬಹುಧನ ಲಾಭ, ಮನೆ ಖರೀದಿ, ವಾಹನ ಖರೀದಿ ಅಥವಾ ಮನೆ ನಿರ್ಮಾಣಕ್ಕೆ ಅವಕಾಶ, ಅದಕ್ಕೆ ಸಂಬಂಧಿತ ಸಾಲ ಸೌಲಭ್ಯ ಮತ್ತು ಮುಂದಿನ ದಿನಗಳಲ್ಲಿ ಸ್ವಗೃಹವಾಸ, ಸ್ಥಿರಾಸ್ತಿ ಸಂಪಾದನೆ, ವ್ಯಾಪಾರದಲ್ಲಿ ಧನಲಾಭ, ಶತ್ರುಗಳನ್ನು ಸದೆಬಡಿಯುವಿಕೆ, ರೋಗ ನಿವೃತ್ತಿ, ಉದ್ಯೋಗದಲ್ಲಿ ಬಡ್ತಿ ಮತ್ತು ಮುಂದಿನ ದಿನಗಳಲ್ಲಿ ರಾಜ ಸನ್ಮಾನಗಳನ್ನು ನೀಡಲಿದ್ದಾನೆ.
ಆಗಸ್ಟ್ 20ರ ನಂತರ ಶುಕ್ರನು ನಿಮಗೆ ಕಿರಿಕಿರಿಯ ನಡುವೆ ಸಂಪತ್ತು ಮತ್ತು ನೆನೆಗುದಿಗೆ ಬಿದ್ದಿದ್ದಂಥ ನಿಮ್ಮ ವ್ಯವಹಾರಗಳನ್ನು ಮೇಲೆತ್ತಲಿದ್ದಾನೆ. ಭೂಮಿ ನಿವೇಶನದ ಕೆಲಸ ಕಾರ್ಯಗಳು ಸರಾಗವಾಗಿ ಮುಂದುವರಿಯಲಿಕ್ಕಿವೆ. ಸಂಪತ್ತು ಹೆಚ್ಚುವಂಥ ಸಾಧ್ಯತೆಗಳಿವೆ. ಆಗಸ್ಟ್ 30ರ ನಂತರ ಬುಧ ನಿಮಗೆ ಪುತ್ರ ಲಾಭ, ಧನ ಲಾಭ, ಯಶಸ್ಸು, ಸುಖ, ಶಾಂತಿ ನೀಡಿ ನಿಮ್ಮನ್ನು ಮತ್ತೆ ಚೇತರಿಸಲಿಕ್ಕಿದ್ದಾನೆ. ಗುರುವಾರ ಬ್ರಾಹ್ಮಣರಿಗೆ ದಾನ, ಸುಬ್ರಹ್ಮಣ್ಯ ಆರಾಧನೆ, ನವಗ್ರಹ ಸ್ತೋತ್ರ ಇಂಥ ಪಠಣೆ ಇಂದಲೂ ನಿಮಗೆ ಶುಭವಾಗಲಿಕ್ಕಿದೆ. ಮಹಾದಶೆಯ ಮೇಲೆ ಕೆಲವೊಂದು ವ್ಯತ್ಯಾಸಗಳಿರ್ತದೆ. ಹೆಚ್ಚಿನ ಮಾಹಿತಿಗಾಗಿ ಮೇಲಿನ ನಂಬರ್ಗೆ ನೀವು ಕಾಲ್ ಮಾಡಿ ತಿಳ್ಕೋಬಹುದು.